ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ಆತ್ಮವಿಶ್ವಾಸ ಅಂದರೆ ಏನು, self confidence ಅಂದರೆ ಏನು ಅನ್ನೋಂಥ ಒಂದು ವಿಡಿಯೋ ಮಾಡಲಾಗಿತ್ತು. ಈ ವಿಡಿಯೋದಲ್ಲಿ ಕಾನ್ಫಿಡೆನ್ಸ್ಗೂ ಆರೋಗೆನ್ಸ್ಗೂ ಅಂದರೆ ಆತ್ಮವಿಶ್ವಾಸಕ್ಕೂ ದುರಹಂಕಾರಕ್ಕೂ ಏನು ವ್ಯತ್ಯಾಸ ಅಂತ ನೋಡೋಣ. ನಾವು ಅನ್ಕೋತೀವಿ, ನಾವು ಆತ್ಮವಿಶ್ವಾಸದಿಂದ ಇರಬೇಕು ಅಂತ ಅನ್ಕೋತೀವಿ. ಆದರೆ ಕೆಲವರಿಗೆ ಒಂದು ಡೌಟ್ ಇರುತ್ತೆ, ನಾನೇನೋ ಸೆಲ್ಫ್ ಕಾನ್ಫಿಡೆಂಟಾಗಿ ಮಾತಾಡ್ತೀನಿ, ಎದುರುಗಡೆ ಇರೋರಿಗೆ ಅದು ದುರಹಂಕಾರ ಅನಿಸ್ಬಿಟ್ರೆ ಅಂತ ನಿಮಗೆ ಅನಿಸುತ್ತೆ. ನೋಡೋಣ ಇವಾಗ ಎರಡಕ್ಕೂ ಏನು ವ್ಯತ್ಯಾಸ ಅಂತ ನೋಡೋಣ. ಮೊದಲನೇದಾಗಿ ಆತ್ಮವಿಶ್ವಾಸ ಅಂದರೆ ಏನು? ಹೋದ ವಿಡಿಯೋದಲ್ಲೇ ಇದರ ಮೀನಿಂಗ್ನ ಡಿಸ್ಕಸ್ ಮಾಡಿದ್ವಿ, ಆದರೂ ಹೇಳ್ತಾ ಇದ್ದೀನಿ. ಆತ್ಮವಿಶ್ವಾಸ ಅಂದರೆ ನಮ್ಮ ಸಾಮರ್ಥ್ಯದ ಬಗ್ಗೆ, ನನ್ನ ಕೆಲವೊಂದು ಗುಣಗಳ ಬಗ್ಗೆ, ನನ್ನ ಅಭಿಪ್ರಾಯದ ಬಗ್ಗೆ, ನನ್ನ ನಂಬಿಕೆಗಳ ಬಗ್ಗೆ ನನಗೆ ವಿಶ್ವಾಸ ಇದ್ದರೆ ಅದನ್ನು ಆತ್ಮವಿಶ್ವಾಸ ಅಂತ ಹೇಳ್ಬೋದು. ಬರೀ ಸ್ಟ್ರೆಂತ್ ಬಗ್ಗೆ ಅಷ್ಟೇ ಅಲ್ಲ, ನಮ್ಮ ವೀಕ್ನೆಸಸ್ ಏನು ಅನ್ನೋದು ಗೊತ್ತಿದ್ರೂ ಕೂಡ ಅದನ್ನು ಕೂಡ ಆತ್ಮವಿಶ್ವಾಸ ಅಂತ ಹೇಳ್ಬೋದು. ಯಾಕೆಂದರೆ ಯಾರೂ ಕೂಡ ಪರ್ಫೆಕ್ಟ್ ಆಗಿರೋದಿಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ವೀಕ್ನೆಸ್ ಅಂತ ಇರುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡೋದು ಮತ್ತು ಅದನ್ನು ಮೀರಲಿಕ್ಕೆ, ಆ ವೀಕ್ನೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋದು ಕೂಡ ಒಂದು ಆತ್ಮವಿಶ್ವಾಸದ ಲಕ್ಷಣ. ಹಾಗಾದರೆ ಅಹಂಕಾರ ಅಂದರೆ ಏನು, ದುರಹಂಕಾರ ಅಂದರೆ ಏನು? ಅಹಂ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಅಹಂ ಅಂದರೆ ನಾನು ಅಂತ ಒಂದು ಸಂಸ್ಕೃತ ಶಬ್ದ. ಅಹಂ ಅಂದರೆ ನಾನು. ಈ ನಾನು ಅನ್ನೋದು ಯಾಕೆ ತಪ್ಪಾಗುತ್ತೆ ಅನ್ನೋದು ನೋಡೋಣ. ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ಗೊತ್ತಿರುತ್ತೆ, ಅದನ್ನು ಒಂದು ನಕಾರಾತ್ಮಕವಾಗಿ ನಾವು ಪ್ರೆಸೆಂಟ್ ಮಾಡ್ಕೊಳ್ಳೋದು. ಅಂದರೆ ಒಬ್ಬ ಆತ್ಮವಿಶ್ವಾಸ ಹೊಂದಿರುವಂಥ ವ್ಯಕ್ತಿ ನನ್ನ ನಂಬಿಕೆಗಳು ಈ ರೀತಿ ಇದೆ ಅಂತ ಹೇಳ್ತಾನೆ. ಅದೇ ಒಬ್ಬ ಅಹಂಕಾರಿಯಾದ ವ್ಯಕ್ತಿ ನಾನು ನಂಬಿರೋದೇ ಸರಿ, ನನ್ನ ಅಭಿಪ್ರಾಯನೇ ಸರಿ, ನಾನೇ ಹೆಚ್ಚು ಸಾಮರ್ಥ್ಯವಂತ, ನನಗೆ ವೀಕ್ನೆಸ್ ಅನ್ನೋದೇ ಇಲ್ಲ, ನಾನು ಎಲ್ರಿಗಿಂತ ಸ್ಪೆಷಲ್ಲು, ನಾನೇ ಮುಖ್ಯ ಅಂತ ಯಾರು ಮಾತಾಡ್ತಾರೋ ಅದನ್ನು ಅಹಂಕಾರ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಒಬ್ಬ ವ್ಯಕ್ತಿ ಅಂದಮೇಲೆ ಅವನಿಗೆ ಸಾಮರ್ಥ್ಯ ಇದ್ದಂಗೆ ಅವನಿಗೆ ವೀಕ್ನೆಸ್ಗಳು ಕೂಡ ಇದ್ದೇ ಇರುತ್ತೆ, ದೌರ್ಬಲ್ಯಗಳು ಕೂಡ ಇದ್ದೇ ಇರುತ್ತೆ. ಆದರೆ ಒಬ್ಬ ಅಹಂಕಾರಿಯಾದ ವ್ಯಕ್ತಿ ತನ್ನ ದೌರ್ಬಲ್ಯಗಳನ್ನ ಒಪ್ಕೊಳ್ಳೋದೇ ಇಲ್ಲ, ನನಗೆ ದೌರ್ಬಲ್ಯನೇ ಇಲ್ಲ, ನಾನು ತಪ್ಪೇ ಮಾಡೋದಿಲ್ಲ ಅಂತಲೇ ಆ ವ್ಯಕ್ತಿ ಹೇಳೋದು. ಈಗ ನೇರ ನೇರ ಏನು ವ್ಯತ್ಯಾಸ ಅನ್ನೋದನ್ನು ನೋಡೋಣ. ಒಬ್ಬ ಆತ್ಮವಿಶ್ವಾಸ ಇರುವಂತಹ ವ್ಯಕ್ತಿ ತನ್ನ ಅಭಿಪ್ರಾಯಗಳನ್ನು, ತನ್ನ ಆಲೋಚನೆಗಳನ್ನು, ನಂಬಿಕೆಗಳನ್ನು, ಇದು ನನ್ನ ನಂಬಿಕೆಗಳು, ಇದರ ಮೇಲೆ ನನಗೆ ವಿಶ್ವಾಸ ಇದೆ ಅಂತ ಹೇಳ್ತಾನೆ. ಅದೇ ಒಬ್ಬ ಅಹಂಕಾರ ಇರುವಂತಹ ವ್ಯಕ್ತಿ ನಾನು ಏನು ಹೇಳ್ತಾ ಇದ್ದೀನಲ್ಲ ಇದೇ ಸರಿ, ಇದನ್ನು ನೀನು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು ಅನ್ನುವಂತಹ ಪಾಯಿಂಟ್ನ ಹೇಳ್ತಾನೆ. ಅಂದರೆ ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿ ಇದು ನನ್ನ ಅಭಿಪ್ರಾಯ, ನಿನ್ನ ಅಭಿಪ್ರಾಯನೂ ನಾನು ಒಪ್ಕೊತೀನಿ, ಇದು ನನ್ನ ಅಭಿಪ್ರಾಯ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಅದೇ ಅಹಂಕಾರ ಇರುವಂಥ ವ್ಯಕ್ತಿ ನಾನು ಏನು ಹೇಳ್ತಾ ಇದ್ದೀನಲ್ಲ ಅದೇ ಸರಿ, ನೀನು ತಪ್ಪು, ನಾನು ಸರಿ, ನೀನು ತಪ್ಪು, ನಾನು ಹೇಳಿದ್ದನ್ನೇ ನೀನು ಒಪ್ಕೋಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಮತ್ತು ತಮ್ಮ ಸಾಧನೆಗಳ ಬಗ್ಗೆ, ಸಾಮರ್ಥ್ಯದ ಬಗ್ಗೆ ಒಂದು ಪೊಲೈಟ್ನೆಸ್ ಇರುತ್ತೆ. ಆತ್ಮವಿಶ್ವಾಸ ಇರುವಂಥ ವ್ಯಕ್ತಿಗೆ ಮೊದಲ ಏನು ಲಕ್ಷಣ ಇರುತ್ತೆ ಅಂದರೆ, ತಾನು ಎಷ್ಟೇ ಸಾಮರ್ಥ್ಯ ಸಾಧನೆಗಳು ಮಾಡಿದರೂ ಒಂದು ಪೊಲೈಟ್ನೆಸ್ ಇರುತ್ತೆ ಅಂಥ ವ್ಯಕ್ತಿಯಲ್ಲಿ. ಅದೇ ದುರಹಂಕಾರ ಇರುವಂಥ ವ್ಯಕ್ತಿಗೆ ಸಾಮರ್ಥ್ಯ ಇರೋದಿಲ್ಲ ಅಂತಲ್ಲ, ಅವರಲ್ಲೂ ಸಾಮರ್ಥ್ಯ ಇರುತ್ತೆ, ಅವರು ಸಾಧನೆಗಳನ್ನು ಮಾಡಿರ್ತಾರೆ. ಆದರೆ ಅದನ್ನು ಒಂದು ನೆಗೆಟಿವ್ ಆಗಿ ತಾನೇ ಹೆಚ್ಚು, ತನಗಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಪ್ರೆಸೆಂಟ್ ಮಾಡ್ಕೊಳ್ತಾರೆ. ಈ self confidence ಆದಂಥ ವ್ಯಕ್ತಿ ಬೇರೆಯವ್ರ ಬಗ್ಗೆ ಜೆಲಸ್ ಆಗಿ ಇರೋದಿಲ್ಲ. ಅಂದರೆ ಬೇರೆಯವ್ರ ಬಗ್ಗೆ ಈ ಜೆಲಸಿ, ಈ ಹೊಟ್ಟೆ ಉರಿ ಅನ್ನೋದು ಅವ್ರಿಗಿರೋದಿಲ್ಲ. ಈಗ ತಮ್ಮ ಸಹೋದ್ಯೋಗಿ, ತನ್ನ ಕೊಲೀಗ್ ಯಾರಾದರೂ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರೆ ಅವರಿಗೂ ಕೂಡ ಪ್ರೋತ್ಸಾಹ ಕೊಡ್ತಾರೆ. ತಮ್ಮ ಟೀಮಲ್ಲಿ ಬೇರೆಯವರಾದರೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ರೆ ಅವ್ರಿಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಅದು ಒಬ್ಬ self confident ವ್ಯಕ್ತಿಯ ಲಕ್ಷಣ. ಯಾಕೆಂದರೆ ನನ್ನ ಸಾಮರ್ಥ್ಯ ನನಗೆ ಗೊತ್ತು, ಬೇರೆಯವರಲ್ಲೂ ಸಾಮರ್ಥ್ಯ ಇದೆ, ಅವರು ಹೊರಗೆ ಬರಲಿ ಅನ್ನುವಂಥ ಒಂದು ಗುಣ. ಅದೇ ಅಹಂಕಾರ ಇರುವಂತಹ ವ್ಯಕ್ತಿ ತನ್ನ ಟೀಮಲ್ಲಿ ತಾನೇ ಕೇಂದ್ರಬಿಂದು ಆಗಿರಬೇಕು, ಬೇರೆಯವರ ಸಾಮರ್ಥ್ಯವನ್ನು ಯಾವಾಗಲೂ ತುಳಿತಾ ಇರ್ತಾನೆ ಅಂತಹ ವ್ಯಕ್ತಿ. ಬೇರೆಯವ್ರಿಗೆ ಆರೋಗೆಂಟಾಗಿ ಉತ್ತರ ಕೊಟ್ಟು ಅವ್ರನ್ನ ಡಿಸ್ಕರೇಜ್ ಮಾಡ್ತಾ ಇರ್ತಾರೆ. ತಾನು ಹೇಳಿದ್ದೇ ನಡಿಬೇಕು, ತನ್ನ ಅಭಿಪ್ರಾಯನೇ ಸರಿ ಅನ್ನೋದನ್ನ ಬೇರೆಯವ್ರ ಮೇಲೆ ಹೇರ್ತಾ ಇರ್ತಾರೆ. ಟೀಮಲ್ಲಿ ಬೇರೆ ಯಾರನ್ನೂ ಬೆಳವಣಿಗೆ ಆಗೋದಕ್ಕೆ ಬಿಡೋದಿಲ್ಲ, ಬೆಂಬಲ ಕೊಡೋದಿಲ್ಲ ಅಂಥ ವ್ಯಕ್ತಿ ದುರಹಂಕಾರಿಯಾಗಿರ್ತಾನೆ. ಮತ್ತು ಯಾರಾದರೂ ವ್ಯಕ್ತಿಯ ಕೆಲಸದಲ್ಲಿ ತಪ್ಪುಗಳನ್ನು ಹೇಳಿದರೆ ಒಬ್ಬ self confident ಆದಂಥ ವ್ಯಕ್ತಿ ಅದು ಜವಾಬ್ದಾರಿಯಿಂದ ಅದನ್ನು ನೋಡಿ, ಓ ನನ್ನಿಂದ ಈ ರೀತಿ ತಪ್ಪಾಗಿದೆಯಾ, ಆಯಿತು ಸರಿ ಮಾಡ್ಕೊಳ್ತೀನಿ, ತಪ್ಪಾಗಿದ್ದರೆ ಸರಿ ಮಾಡ್ಕೊಳ್ತೀನಿ, ತಪ್ಪಿಲ್ಲ ಅಂದರೆ ನೋಡಿ ಈ ರೀತಿ ಇದೆ, ಇದು ನಾನು ಮಾಡಿರೋದು ಈ ರೀತಿ ಸರಿಯಾಗಿದೆ ಅನ್ನೋದನ್ನು ಕೂಡ ಪೊಲೈಟಾಗಿ ಹೇಳುವಂಥ ಗುಣಗಳಿರುತ್ತೆ. ಕೆಲವೊಂದು ಸತಿ ತಪ್ಪು ಇರೋದಿಲ್ಲ, ಕೆಲವರು ಅವ್ರ ಮಿಸ್ಟೇಕಿಂದ ಹೇಳ್ಬೋದು ತಪ್ಪಾಗಿದೆ ಅಂತ, ಅದು ತಪ್ಪಿಲ್ಲದೆ ಇದ್ದರೂ ಅದನ್ನು ಒಂದು ಪೊಲೈಟಾಗಿ ಹೇಳುವಂಥ ರೀತಿ ಇರುತ್ತೆ, ಆ ರೀತಿ ಹೇಳ್ತಾರೆ ಕೆಲವರು. ಅದೇ ಒಬ್ಬ ದುರಹಂಕಾರಿಯಾದಂಥ ವ್ಯಕ್ತಿಗೇನು, ತಪ್ಪುಗಳನ್ನು ಯಾರಾದರೂ ತೋರಿಸಿದ್ರೆ ಅದನ್ನ ಪರ್ಸ್ನಲಿ ತೊಗೊಂಡ್ಬಿಡ್ತಾರೆ. ಅಂದರೆ ಕೆಲಸದಲ್ಲಿ ತಪ್ಪು ಅನ್ನೋದಕ್ಕಿಂತ ನಾನು ತಪ್ಪು, ನನ್ನಿಂದ ತಪ್ಪಾಗಿದೆ ಅನ್ನೋದನ್ನು ಪರ್ಸ್ನಲಿ ಹೇಳ್ತಾ ಇದ್ದೇನೆ ಅನ್ನೋದನ್ನು ಅವರು ಆ ರೀತಿ ತೊಗೊತಾರೆ. ಅಕಸ್ಮಾತ್ ತಪ್ಪಾಗಿದ್ರು ಅದನ್ನ ಸರಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಅವರು ಯೋಚನೆ ಮಾಡಲ್ಲ, ಅದನ್ನು ಬೇರೆಯವ್ರ ಮೇಲೆ ಹಾಕ್ಬಿಡ್ತಾರೆ. ತಪ್ಪು ನಿನ್ನಿಂದ ಆಗಿರೋದು, ಅವನಿಂದ ಆಗಿರೋದು, ನಾನೇ ಸರಿ, ನನ್ನಿಂದ ಏನೂ ನನ್ನಿಂದ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಎರಡನೇದು, ತಮ್ಮ ಕೊಲೀಗ್ ಅಥವಾ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರನ್ನು ಸ್ವಲ್ಪ ಮುಂದೆ ತರುವಂಥ ಪ್ರಯತ್ನ ಒಬ್ಬ ಸೆಲ್ಫ್ ಕಾನ್ಫಿಡೆಂಟ್ ವ್ಯಕ್ತಿ ಮಾಡ್ತಾನೆ. ಅಂದರೆ ಅವರಿಗೆ ಉತ್ಸಾಹ ತುಂಬ್ತಾನೆ, ನಿನಗೂ ಕೂಡ ಸಾಧ್ಯ ಇದೆ ಅನ್ನೋದು ಒಂದು ಲೀಡರ್ಶಿಪ್ ಕ್ವಾಲಿಟಿಯನ್ನು ತೋರಿಸ್ತಾನೆ. ಅದೇ ದುರಹಂಕಾರಿಯಾದಂಥ ವ್ಯಕ್ತಿಗೆ ಬೇರೆಯವರ ಉನ್ನತಿ ಇಷ್ಟ ಆಗೋದಿಲ್ಲ. ಅಂದರೆ ಅವರಿಗೆ ಸ್ವಲ್ಪ ಹೊಟ್ಟೆ ಉರಿಯಂಥ ಒಂದು ವಿಚಿತ್ರ ಗುಣಗಳಿರುತ್ತೆ. ಅವರು ಬೇರೆಯವ್ರನ್ನ ಬೆಳೆಯೋದಕ್ಕೆ ಬಿಡೋದಿಲ್ಲ, ತಾನೇ ಹೆಚ್ಚ ಅನ್ನೋ ರೀತಿ ಕಾಣಬೇಕು, ಬೇರೆಯವರ ಕಣ್ಣಿಗೆ ತಾನೇ ಪ್ರಮುಖ, ತಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರಬೇಕು ಅನ್ನೋದನ್ನು ಅವರು ತೋರ್ಪಡಿಸ್ತಾರೆ. ಸಕಾರಾತ್ಮಕವಾದ ಒಂದು ಭಾವನೆಗಳಿರುತ್ತೆ. ಅಂದರೆ ಅವ್ರ ಮಾತಲ್ಲಿ, ಬೇರೆಯವ್ರ ಜೊತೆ ಮಾತಾಡುವ ರೀತಿಯಲ್ಲಿ ಒಂದು ಸಕಾರಾತ್ಮಕವಾಗಿ ಒಬ್ಬ ಸೆಲ್ಫ್ ಕಾನ್ಫಿಡೆಂಟ್ ವ್ಯಕ್ತಿ ಮಾತಾಡ್ತಾನೆ. ಅದೇ ಒಬ್ಬ ದುರಹಂಕಾರಿಯಾದಂಥ ವ್ಯಕ್ತಿ ಎಲ್ಲದರಲ್ಲೂ ನೆಗೆಟಿವಿಟಿ ಹುಡುಕ್ತಾ ಇರ್ತಾನೆ. ಅಂದರೆ ತನ್ನೊಬ್ಬನನ್ನ ಬಿಟ್ಟು ಉಳಿದವರೆಲ್ಲ ನೆಗೆಟಿವ್ ಅನ್ನೋ ರೀತಿಯಲ್ಲಿ ಬೇರೆಯವರ ಸಾಧನೆ ಕೂಡ ಒಂದು ನೆಗೆಟಿವ್ ಆಗಿ ತೊಗೊಳೋದು, ಅದೇನು ಮಹಾ, ಅದನ್ನು ಯಾರು ಬೇಕಾದ್ರೂ ಮಾಡ್ತಾರೆ, ಈ ರೀತಿ ಮಾತಾಡುವಂಥ ಒಂದು ವ್ಯಕ್ತಿತ್ವ ಇರುತ್ತಲ್ಲ, ಅದು ದುರಹಂಕಾರಿಗಳ ಲಕ್ಷಣ. ಒಬ್ಬ ಆತ್ಮವಿಶ್ವಾಸಿಯಾದಂಥ ವ್ಯಕ್ತಿ ಬೇರೆಯವರಿಗೆ ಗೌರವ ಕೊಡ್ತಾನೆ, ಪೊಲೈಟಾಗಿ ಮಾತಾಡಿಸ್ತಾನೆ. ಅದೇ ದುರಹಂಕಾರಿಯಾದಂಥ ವ್ಯಕ್ತಿ ಬೇರೆಯವರಿಗೆ ಗೌರವನೂ ಕೊಡೋದಿಲ್ಲ, ಪೊಲೈಟ್ನೆಸ್ ಅಂತೂ ಅವರಲ್ಲಿ ಇರೋದೇ ಇಲ್ಲ. ಎರಡನೇದು ಪಾಸಿಟಿವಿಟಿ. ಒಬ್ಬ ಸೆಲ್ಫ್ ಕಾನ್ಫಿಡೆಂಟ್ ವ್ಯಕ್ತಿಯಲ್ಲಿ ಪಾಸಿಟಿವಿಟಿ ಇರುತ್ತೆ. ತನ್ನ ಬಗ್ಗೆನೂ ಪಾಸಿಟಿವಿಟಿ ಇರುತ್ತೆ, ಬೇರೆಯವ್ರ ಬಗ್ಗೆನೂ ಪಾಸಿಟಿವಿಟಿ ಇರುತ್ತೆ. ಬೇರೆಯವ್ರ ಬಗ್ಗೆನೂ ಅವರು ಪಾಸಿಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಒಬ್ಬ ದುರಹಂಕಾರಿಯಾದಂಥ ವ್ಯಕ್ತಿ ತನ್ನ ಬಗ್ಗೆ ತಾನೇ ಹೆಚ್ಚು ಅಂತ ಬ್ರ್ಯಾಗ್ ಮಾಡ್ಕೊತಾ ಇರ್ತಾರೆ, ಸ್ವಯಂ ಪ್ರಶಂಸೆ ಮಾಡ್ಕೊತಾ ಇರ್ತಾರೆ. ಅದೇ ಬೇರೆಯವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಅವರನ್ನು ತುಂಬ ತುಚ್ಛವಾಗಿ ಮಾತಾಡ್ತಾ ಇರ್ತಾರೆ. ಒಬ್ಬ ಸೆಲ್ಫ್ ಕಾನ್ಫಿಡೆಂಟ್ ಆಗಿರುವಂಥ ವ್ಯಕ್ತಿ ಕ್ರಿಟಿಸೈಸ್ ಮಾಡಬೇಕಾದ್ರೂ, ಅಂದರೆ ಬೇರೆಯವರಲ್ಲಿ ಒಂದು ತಪ್ಪಿದೆ, ನಿಮ್ಮದು ಈ ರೀತಿ ತಪ್ಪಾಗಿದೆ ಅಂತ ಹೇಳಬೇಕಾದ್ರೂ ಅದನ್ನು ಪೊಲೈಟ್ ಆದ ರೀತಿಯಲ್ಲಿ, ಅವರ ಮನಸ್ಸಿಗೆ ನೋವಾಗಬಾರ್ದು, ಅದು ಪರ್ಸ್ನಲ್ ಕಮೆಂಟ್ ಆಗಿರ್ಬೋದು, ಆ ರೀತಿ ಅದನ್ನು ಹೇಳ್ತಾರೆ. ಅದೇ ಒಬ್ಬ ದುರಹಂಕಾರಿಯಾದಂಥ ವ್ಯಕ್ತಿ ಕಮೆಂಟ್ ಕೊಡಬೇಕಾದ್ರೆ ಬೇರೆಯವರ ಮನಸ್ಸಿಗೆ ನೋವಾಗೋ ರೀತಿಯಲ್ಲೇ ಕೊಡ್ತಾರೆ, ತುಂಬ ನೆಗೆಟಿವ್ ಆಗಿ ಕ್ರಿಟಿಸೈಸ್ ಮಾಡ್ತಾರೆ. ಈ ನೆಗೆಟಿವ್ ಕ್ರಿಟಿಸಿಸಮ್ ಮತ್ತು ಪಾಸಿಟಿವ್ ಕ್ರಿಟಿಸಿಸಮ್ ಅಂತ ನೀವು ಎರಡು ತಗೋಬೋದು. ಏನು ಅಂದರೆ, ಕ್ರಿಟಿಸಿಸಮ್ ಈ ಕೆಲಸದಲ್ಲಿ ತಪ್ಪಾಗಿದೆ ಅಂತ ಹೇಳಿದರೆ ಅದು ಪಾಸಿಟಿವ್ ಕ್ರಿಟಿಸಿಸಮ್ ಆಗುತ್ತೆ. ಅಂದರೆ ನೀವು ಇಲ್ಲಿ ಕೆಲಸ ಮಾಡಿದ್ದೀರಾ, ಇದರಲ್ಲಿ ಈ ರೀತಿ ತಪ್ಪಾಗಿದೆ, ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳೋದು ಪಾಸಿಟಿವ್ ಕ್ರಿಟಿಸಿಸಮ್ ಆಗುತ್ತೆ. ಅದೇ ಒಬ್ಬ ದುರಹಂಕಾರಿಯಾದಂಥ ವ್ಯಕ್ತಿ ಏನು ಮಾಡ್ತಾನೆ, ನೀನು ತಪ್ಪು, ನೀನು ಸರಿ ಇಲ್ಲ, ನೀನು ಕೆಲಸ ಮಾಡೋ ಯೋಗ್ಯತೆಯೇ ಇಲ್ಲ ಅಂದರೆ ಅವರಿಗೆ ಪರ್ಸನಲ್ ಕಮೆಂಟ್ ಕೊಡ್ತಾರೆ, ಅದನ್ನು ನೆಗೆಟಿವ್ ಕ್ರಿಟಿಸಿಸಮ್ ಅಂತ ತಗೋಬೋದು. ಅದರಿಂದ ನಮ್ಮ ಎದುರುಗಡೆ ಇರುವಂಥ ವ್ಯಕ್ತಿಗೆ ಒಂದು ಏನು confidence ಕಡಿಮೆ ಆಗುತ್ತೆ, ಅವ್ರಿಗೆ ಅವಮಾನ ಆಗುತ್ತೆ. ಇದು ಗೊತ್ತಿದ್ದೂ ಮಾಡುವಂಥ ಕೆಲವು ಜನಗಳು ಇರ್ತಾರೆ. ಸೊ ಇದೇ ವ್ಯತ್ಯಾಸ ಏನು ಆತ್ಮವಿಶ್ವಾಸಕ್ಕೂ ದುರಹಂಕಾರಕ್ಕೂ. ನೀವು ಏನು ವ್ಯತ್ಯಾಸ ಇರ್ಬೋದು, ನಾನು self confident ಆಗಿರಬೇಕು, ಆದರೆ ನಾನು ದುರಹಂಕಾರಿ ಅಂತ ಅನ್ನಿಸ್ಕೋಬಾರ್ದು ಅಂತ ಇದ್ದರೆ ಈ ವಿಷಯಗಳನ್ನು ಗಮನ ಕೊಡಿ. ನಿಮ್ಮಲ್ಲಿ ಈ ರೀತಿ ನಿಮ್ಮಲ್ಲೂ ಇದೆಯಾ ಅಥವಾ ಬೇರೆಯವರಲ್ಲಿದೆಯಾ ನೋಡ್ಕೊಳ್ಳಿ. ಈ ರೀತಿ ವಿಷಯಗಳನ್ನ ಗಮನ ಕೊಟ್ಟು ಪೊಲೈಟ್ ಅಂದರೆ ಪೊಲೈಟ್ನೆಸ್ ಇದ್ದರೆ ಎಲ್ಲದೂ ಸಾಧ್ಯ ಆಗುತ್ತೆ. ಅಂದರೆ ಪಾಸಿಟಿವ್ ಆಗಿ ಎಲ್ಲದನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಹೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.